ಸಾಕು ಸಾಕು, ತಿರುಗಿಸು ಗುರುವೇ.
ನಿಮ್ಮ ಹೆಸರಣ್ಣ?
ಜಗದೀಶ್ ಅಂದ್ಬಿಟ್ಟು.
ನಿಮ್ಮ ಊರಣ್ಣ?
ದೊಡ್ಡಗಂಗವಾಡಿ.
ಹಾಂ.
ದೊಡ್ಡಗಂಗವಾಡಿ.
ತಡ್ಕೊಂಬಡಿ.
ಹ್ಞೂ.
ಇದು ಈ ಎಷ್ಟೆಲ್ಲ ಇದೆ ಅಣ್ಣ ಹೋರಿ?
ಓರಿ ಬಂದು ತಾಳ್ವಾಡಿ, ಎರಡಲ್ಲ ಆಗೈತಿ, ಈಗ ಎರಡಲ್ಲ ಕೆಡಗೈತೆ.
ಈ ಎಷ್ಟು ತಗೊಂಡ್ಬಂದಿರ?
ಅಣ್ಣ, ಇದು 95 ಕೊಟ್ಟು ತಂದಿದ್ದೀವಿ.
95 ಅಣ್ಣ. ಅಲ್ಲೂ?
ಅಲ್ಲೂ ಈಗ ಎರಡಲ್ಲಿ ಕೆಡಗೈತೆ.
ಎರಡಲ್ಲು. ಹಸಿನ ಮೇಲೆ ಬಿಡ್ತಾ ಇದ್ದೀರಾ?
ಬಿಡ್ತಾ ಇದೀವಿ.
ಈ ಒಂದು ನಿಮಿಷ ಹಸು ಎಷ್ಟು ಬರ್ತಾವಣ್ಣ?
ಒಂದೋ ಎರಡೋ ಬರ್ತವೆ, ಬರ್ದೇ ದಿನ ಇಲ್ಲ.
ಹಾಂ, ಇಲ್ಲ. ಒಂದು ಹತ್ತಿಗೆ ಎಷ್ಟು ಮಾಡಿದ್ದೀರಣ್ಣ ದುಡ್ಡು?
ಒಂದಕ್ಕೆ 500 ಮಾಡಿದ್ದೀವಿ.
500 ಮಾಡಿದ್ದೀರಿ.
ಹ್ಞೂ.
ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಣ್ಣ ಅವ್ರಿಗೆ?
ನಾವು ಅಣ್ಣ ಇದು ಮೂರನೇದು ಅಣ್ಣ.
ಮೂರನೇದು. ಅಂಗಡಿ ಆದ್ರೆ ಎಷ್ಟು ವರ್ಷದಿಂದ ಬರ್ತಾ ಇದೆ?
ಮಾಡಿ ಜಾತ್ರೆಗೆ ಬಿಡು, ನಮ್ಮ ತಾತಾರ ಕಾಲದಿಂದನೂ ಬರ್ತಾ ಇದೀವಿ. ತಾತ ನಮ್ಮ ಅಪ್ಪರ ಕಾಲದಿಂದನೂ ಬರ್ತಾ ಇದೀವಿ. ಓರಿ ಕಟ್ಟಕ್ಕೆ ಶುರುವಾಗಿದ್ರೆ ಇದು ಮೂರನೇ ಕರ.
ಎಲ್ಲೂ ಹೋಗೋದಿಲ್ಲ?
ಎಲ್ಲೂ ಹೋಗೋದಿಲ್ಲ.
ಈ ಒಂದ್ಕೆ ಬರೋದು.
ಇದೊಂದು ಜಾತ್ರೆ ಐನಗುಡಿ ತರೋಕೆ ಬೇರೆ ಜಾತ್ರೆಗೆಲ್ಲ ಹೋಗ್ತೀವಿ.
ಐದು. ಹಾಂ,
ಹಾಕೋದ್ ಮಾತ್ರ ಐನಗುಡಿ, ಇಲ್ಲಿಗೆ ಎರಡೇ ಜಾತ್ರೆ.
ಈ ಎರಡು ಅಡಿಕೆ ಹೋಗ್ತೀರಿ.
ಸಿದ್ಧಗಂಗೆ ಹೋಗ್ತೀವಿ. ಸಿದ್ಧಗಂಗೆಗೆ ಹೋಗ್ತೀವಿ. ಹ್ಞೂ.
ನೀವು ಕಮಿಟಿ ಬಿಡ್ತೀರಾ?
ಕಮಿಟಿಗೆ ಒಳ್ಳೇದಿದ್ರೆ ಬಿಡ್ತೀವಿ ಅಣ್ಣ, ಇಲ್ಲ ಅಂದ್ರೆ ಏನು ಹಂಗೆಲ್ಲ ಬಿಡೋದಿಲ್ಲ ಸುಮ್ಮನೆ.
ಹಾಂ, ಹಂಗೆಲ್ಲ ಬಿಡೋಲ್ಲ ಕಮಿಟಿ. ನೀವು ಈ ಎತ್ತಿನ ಹಾಕಿ ಇಲ್ಲಿ ಬಂದು
ಇಲ್ಲಿ ಬಂದು ಆಲೇ 3 ದಿನ ಆಯ್ತಣ್ಣ. ಹ್ಞೂ.
ಹಸಿನ ಬಗ್ಗೆ ಏನಾರು ಹೇಳೋದಿದೆ? ಹಳ್ಳಿಕಾರ್ ಬಗ್ಗೆ,
ಹಸಿನ ಬಗ್ಗೆ ಏನು ಹೇಳ್ಬೇಕಣ್ಣ?
ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿಲ್ಲ?
ಹಳ್ಳಿಕಾರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮಕ್ಕ ಮುಸುಡಿ ನಿಳಿಯ ಚೆನ್ನಾಗಿರ್ಬೇಕು, ಕತ್ತು ಮುತ್ತು ಎಲ್ಲ ನೀಟಾಗಿರ್ಬೇಕು, ಕಾಲು ಕೈಲಿ ಚೆನ್ನಾಗಿರ್ಬೇಕು, ಯಾವುದೇ ಸುಳಿ ಇರೋಕ್ಕಿಲ್ಲ, ಈ ಥರ ಕಟ್ಕೊಬೇಕು ಅಷ್ಟೇ.